ಮತ್ತು ಕ್ರಿಯಾಶೀಲ ಶಾಸಕರಾದ ನಾನು ಜನಪ್ರಿಯ ಅಂತ ಹೇಳಲ್ಲ ಕ್ರಿಯಾಶೀಲ ಅಂತ ಹೇಳ್ತೇನೆ ಯಾಕೆಂದರೆ ಕಾರ್ಯವನ್ನು ಮಾಡಿರ್ತಕ್ಕಂಥದ್ದು ಕ್ರಿಯಾಶೀಲ ಕ್ರಿಯಾಶೀಲದ ಶಾಸಕರಾದ ಸಮೃದ್ಧಿ ಮಂಜುನಾಥವರೆ ನಾಗರಾಜ್ ಅವರೇ ಭಾಳ ಜನ ಇದ್ದಾರೆ ಅದರಿಂದ ಎಲ್ಲರ ನನ್ನ ಇಲ್ಲಿರ್ತಕ್ಕಂಥ ಗಣ್ಯರೆ ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಗಣ್ಯರೆ ಮತ್ತು ನೆಚ್ಚಿನ ವಿದ್ಯಾರ್ಥಿಗಳೇ ಮತ್ತು ಈ ಸಮಾರಂಭಕ್ಕೆ ಒತ್ತನ್ನು ಕೊಟ್ಟು ಈ ಸಮಾರಂಭವನ್ನು ಏರ್ಪಡಿಸಿರ್ತಕ್ಕಂಥ ಎಲ್ಲ ಅಧಿಕಾರಿಗಳೇ ಮತ್ತು ವಿಶೇಷವಾಗಿ ಶ್ರೀರಾಮಪ್ಪನವರೇ ಧರ್ಮವನ್ನು ಯಾರು ರಕ್ಷಿಸ್ತಾರೆ ಧರ್ಮ ಅವರನ್ನು ರಕ್ಷಿಸ್ತದೆ ಅದೇ ರೀತಿಯಾಗಿ ವಿದ್ಯೆಯನ್ನು ಯಾರು ಗೌರವಿಸ್ತಾರೆ ಆ ವಿದ್ಯೆ ನಮ್ಮನ್ನು ಕಾಪಾಡ್ತದೆ ಅಂತ ಹೇಳ್ತಾರೆ ದಯವಿಟ್ಟು ಮಕ್ಕಳು ಒಂದು ರಾಜಕ್ಕೆ ಬರೋಣ ಇಲ್ಲ ನೀವು ಮಾತನಾಡಿದ್ರೆ ನಾನು ಸುಮ್ಮನೆ ಇರ್ತೀನಿ ಅಥವಾ ನಾನು ಮಾತನಾಡ್ದಾಗ ನೀವು ಸುಮ್ಮನೆ ಇರೋದು ಯಾವ್ದು ಮಾಡ್ತಾರೆ ಹೇಳಿ ಅದು ಮಕ್ಕಳದು ಚೇಷ್ಟೆ ಅದೇ ತಾನೆ ನಾನು ಹುಡುಗನಾಗಿದ್ದಾಗ ಇದೇ ಕೆಲಸ ಮಾಡಿರೋ ಅಂತಾನೆ ಇವತ್ತು ನಾನು ಆಕಸ್ಮಿಕ ಅತಿಥಿ ಇಲ್ಲಿಗೆ ಮೊನ್ನೆ ನಮ್ಮ ಅಧ್ಯಕ್ಷರಾದ ಕಾಡೆಪಲ್ಲಿ ನಾಗರಾಜ್ ಅವರು ನನಗೊಂದು ಕರೆ ಮಾಡಿ ಶಾಸಕರನ್ನ ಭೇಟಿ ಮಾಡೋದಿದೆ ಬನ್ನಿ ಅಂತ ಹೇಳಿದ್ರು ಅದರಿಂದ ನಾನು ಬಂದೆ ಆಮೇಲೆ ಶಾಸಕರು ಇಲ್ಲೇ ಏನೋ ಅವನೇಲಿ ಒಂದೇ ಒಂದು ಚಿಕ್ಕದಾಗಿ ಕಾರ್ಯಕ್ರಮ ಎರಡು ನಿಮಿಷ ಹೋಗಿ ಬಂದುಬಿಡೋಣ ಅಂದರು ನಾನು ನ್ಯಾಯಾಲಯದಿಂದ ನನ್ನ ಕಲಾಪವನ್ನು ಬಿಟ್ಟು ಹೀಗೆ ಬಂದೆ ಹೀಗೆ ಅವರಿಗೆ ನಾಗರಾಜ್ ಅವರಿಗೆ ಮೊದಲು ಧನ್ಯವಾದಗಳನ್ನು ತಿಳಿಸ್ತೇನೆ ಯಾಕೆಂದರೆ ನಮ್ಮ ಹೋಬಳಿ ನನ್ನ ಹೋಬಳಿಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡ್ತಕ್ಕಂಥ ಒಂದು ಅವಕಾಶವನ್ನು ಶಾಸಕರು ಮತ್ತು ನಾಗರಾಜ್ ಅವರು ಮಾಡಿಕೊಟ್ಟಿದ್ದಾರೆ ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತೇನೆ ಇವತ್ತು ಮೊದಲನೇದಾಗಿ ಧನ್ಯವಾದವನ್ನು ತಿಳಿಸ್ತಕ್ಕಂಥವರು ಮಾನ್ಯ ನಾಗಭೂಷಣ್ ಬಾಬು ಅವರಿಗೆ ನನಗೆ ನಾಗಭೂಷಣ್ ಬಾಬು ಅನ್ನೋದು ಗೊತ್ತಿರಲಿಲ್ಲ ಬರೀ ಇವತ್ತೇ ಗೊತ್ತಾಗಿದ್ದು ಬಾಬು ಬಾಬು ಅಂತ ಕರೆಯೋದು ನಾವು ಯಾರು ಹೇಳಿದ್ರು ನಾಗಭೂಷಣ್ ಬಾಬು ಅಂತೇಳಿ ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತೇನೆ ಕಾರಣ ಏನು ಅಂತ ಹೇಳಿದ್ರೆ ನಾನು ಇವತ್ತು ಒಂದು ನ್ಯಾಯಾಲಯದಲ್ಲಿ ಒಂದು ಕೇಸ್ ಇತ್ತು ಆ ಕೇಸ್ ಏನು ಅಂತ ಹೇಳಿದ್ರೆ ಅವರ ತಂದೆಯವರು ದಾನ ಕೊಟ್ಟಿದ್ದಾರೆ ಅವ್ರ ಮಕ್ಕಳು ಇವತ್ತು ದಾನ ಕೊಟ್ಟಿರೋದು ನಮ್ದು ಸರಿ ಇಲ್ಲ ಅಂತೇಳಿ ಒಂದು ಕೇಸು ಹಾಕಿದ್ದಾರೆ ಈ ಒಂದು ಜನ ಇದ್ದೇವೆ ಯಾಕಂದ್ರೆ ನಮ್ಮಲ್ಲಿ ಮೂರು ಮೂರು ತರ ಜನ ಇದ್ದೇವೆ ಒಂದು ನಂದು ನನಗೆ ನಿಂದು ನಿನಗೆ ಇನ್ನೊಂದು ತರ ಜನ ನಂದು ನನಗೆ ನಿಮ್ಮದು ನನಗೆ ಇನ್ನೊಂದು ಥರ ಜನ ನಂದು ನಿಮಗೆ ನಿಮ್ಮದು ನಿಮಗೆ ಅಂತ ಅವರು ಪುಣ್ಯಾತ್ಮರು ಅವರು ಸಾದರು ಸಂತರು ಅವರು ಅದರಿಂದ ನಮಗೆ ಅಷ್ಟು ಇಲ್ಲದೆ ಇದ್ರು ನಂದು ನಿಮಗೆ ನಂದು ನಿಮಗೆ ಅನ್ನೋ ಒಂದು ಬಾರ್ಟ್ರ್ ಸಿಸ್ಟಮನ್ನು ನಾವು ಅಳವಡಿಸ್ಕೋಬೇಕಾಗ್ತದೆ ಆ ರೀತಿ ಒಂದು ವಿದ್ಯೆಗೆ ಒಂದು ಒತ್ತನ್ನು ಕೊಟ್ಟು ತಾನು ಹುಟ್ಟಿದ ಊರಲ್ಲಿ ಒಂದು ಒಳ್ಳೆಯ ಕಾರ್ಯವನ್ನು ಮಾಡಬೇಕು ಅಂಥೇಳಿ ಈ ಒಂದು ದಾನವಾಗಿ ಮಾಡಿದ್ದಾರೆ ಆ ದಾನವನ್ನು ಸ್ವೀಕರಿಸಿ ನೀವು ಒಳ್ಳೆ ಕಾರ್ಯಕ್ಕೆ ಉಪಯೋಗಿಸ್ತಾ ಇದ್ದೀರಿ ಅದರಿಂದ ನಾನು ಬಾಬು ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ ಮಕ್ಳ ಇವತ್ತು ಈ ಕಾರ್ಯಕ್ರಮದಲ್ಲಿ ಒಳ್ಳೆಯ ಸುಸಜ್ಜಿತವಾದ ಒಂದು ಕಟ್ಟಡವನ್ನು ನಿಮಗೆ ಒದಗಿಸಿಕೊಟ್ಟಿದ್ದಾರೆ ಅವರಿಗೆ ನಿರ್ಮಾಣ ಮಾಡಿರ್ತಕ್ಕಂಥವರು ಮತ್ತು ಇದನ್ನು ಉಸ್ತುವಾರಿ ನೋಡಿರ್ತಕ್ಕಂಥ ಎಲ್ಲ ಅಧಿಕಾರಿಗಳಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೇನೆ ಮತ್ತು ಮೊದಲನೇದಾಗಿ ಇಲ್ಲಿ ನನಗೆ ಭಾಳ ಸಂತೋಷ ಆಗಿತ್ತು ಅಂತ ಹೇಳಿದ್ರೆ ಇದುವರೆಗೂ ಪ್ರಾಸ್ತಾವಿಕ ಭಾಷಣ ಮಾಡತಕ್ಕಂಥ ನಿಮ್ಮ ಹೆಡ್ ಮಾಸ್ಟರ್ ಆದ ಕೃಷ್ಣಪ್ಪನವರು ನನ್ನ ಶಿಷ್ಯ ಅಂತ ಹೇಳ್ಬೋದು ಅವರ ತಂದೆ ನಮ್ಮೂರಲ್ಲಿ ಮ್ಯಾನ್ ಆಗಿದ್ದರು ಅವರು ಮೊದಲಿಂದಲೂ ಒಳ್ಳೆ ಕಾರ್ಯಚಟುವಟಿಕೆ ಆಗಿದ್ದರು ಅವರನ್ನು ನಾನು ಪ್ರೋತ್ಸಾಹಿಸಿ ವಿದ್ಯಾಭ್ಯಾಸ ಕಳಿಸಿ ಇವತ್ತು ನನ್ನ ಮುಂದೆ ಅವರಿಬ್ಬ ಪ್ರಾಸ್ತಾವಿಕ ಭಾಷಣ ಮಾಡಿದ್ದಕ್ಕೆ ನಾನು ಅವ್ರ ಕೃತಜ್ಞತೆಗಳನ್ನು ತಿಳಿಸ್ತೇನೆ ಮತ್ತು ನಂತರ ನಮ್ಮ ಸಮೃದ್ಧಿ ಶಾಸ ಮ ಮಂಜುನಾಥ್ ಅವರಿಗೆ ಹೇಳಿದ್ರೆ ಅವರು ಶಾಸಕರು ಬರ್ತಾರೆ ಹೋಗ್ತಾರೆ ಅದು ಕ್ರಿಯೆ ನಡೀತಾ ಇರ್ತದೆ ಅದೆಲ್ಲ ಮುಖ್ಯ ಆಗಿರ್ತಕ್ಕಂಥದ್ದು ಆದರೆ ನಾವು ಹುಟ್ಟಿದ ಮೇಲೆ ಏನು ಬಿಟ್ಟು ಹೋಗ್ತೇವೆ ಅನ್ನತಕ್ಕಂಥದ್ದನ್ನು ಒಂದು ನೋಡಬಾರ್ದು ಇವತ್ತು ಯಾವುದೋ ಒಂದು ಕೆಲಸ ಮಾಡೋದ್ರೆ ಪರ್ಮನೆಂಟ್ ಆಗಿರಲ್ಲ ಆದರೆ ನಾವು ಮಾಡಿದ ಕೆಲಸ ಅದು ಶಾಶ್ವತವಾಗಿರ್ತದೆ ಆ ರೀತಿಯ ಒಂದು ಶಾಶ್ವತವಾದ ಒಂದು ಕೆಲಸವನ್ನು ಸಮೃದ್ಧಿ ಅವರು ಮಂಜುನಾಥ್ ಅವರು ಕ್ರಿಯಾಶೀಲ ನಮ್ಮ ಶಾಸಕರು ಮಾಡಿದ್ದಾರೆ ಅವರಿಗೂ ನಾನು ಈ ಯಾವನೇ ಹೋಗಲಿ ಪರವಾಗಿ ಧನ್ಯವಾದಗಳನ್ನು ಮತ್ತು ಕೃತಜ್ಞತೆಗಳನ್ನು ತಿಳಿಸ್ತೇನೆ ಮಕ್ಕಳೇ ಇವತ್ತು ನೀವು ರಂಗದಲ್ಲಿ ಕಾಲಿಟ್ಟಿದ್ದೀರಿ ತಾವು ಯಾರು ಅಸಡ್ಡೆ ಮಾಡಬಾರ್ದು ಅಂತ ನಮ್ಮ ಓದಿನಲ್ಲಿ ಯಾಕೆಂತ ಹೇಳಿದ್ರೆ ನಂಬಿಕೆಯಿಂದ ನಾವು ಬದುಕಬೇಕಾಗ್ತದೆ ಆದರೆ ನಂಬಿಸಿ ಬದುಕೋಕೆ ಕಷ್ಟ ನಂಬಿಕೆಯಿಂದ ಬದುಕಿರ್ತಕ್ಕಂಥವರು ಶಾಶ್ವತವಾಗಿ ಉಳಿತಾರೆ ನಂಬಿಸಿ ಬದುಕತಕ್ಕಂಥವರು ಒಬ್ಬರನ್ನು ಮೋಸ ಮಾಡಿ ಏನಾದರೂ ನಂಬಿಸಿ ಮಾಡೋಣ ಅಂತ ಹೇಳ್ತಾರೆ ಆ ಒಂದು ಒಂದು ಸಕಾರಾತ್ಮಕವಾದ ವಿಧಿಯನ್ನು ತಾವು ಕಲಿಬೇಕಾಗ್ತದೆ ಬಹುಶಃ ನೀವು ಮುಂದೆ ಡಾಕ್ಟ್ರುಗಳಾಗ್ಬೋದು ಅಥವಾ ಇಂಜಿನಿಯರ್ಗಳಾಗ್ಬೋದು ಅಥವಾ ಸಮೃದ್ಧಿ ಮಂಜುನಾಥ್ ಅಂತವರ ಶಾಸಕರು ಆಗ್ಬೋದು ಅಥವಾ ಬೇರೆ ರೀತಿ ಸೈಂಟಿಸ್ಟ್ ಆಗ್ಬೋದು ಯಾವುದೇ ರೀತಿಯಾಗಿ ಆಗ್ಬೋದು ಆದರೆ ಹೋದಾಗ ಹೋದಾಗ ನಮ್ಮ ಜನ್ಮ ಕೊಟ್ಟಂಥ ತಂದೆ ತಾಯಿಗಳನ್ನು ಮತ್ತು ಜನ್ಮ ಕೊಟ್ಟಂಥ ಯಾವ ಜ ಭೂಮಿಯನ್ನು ನಾವು ಮರಿಬಾರ್ದು ಆ ರೀತಿ ಆ ರೀತಿ ನೀವು ಪ್ರಕೃತಿಯನ್ನು ಪೂಜೆ ಮಾಡಬೇಕಾಗ್ತದೆ ಪ್ರಕೃತಿಯನ್ನು ಪೂಜೆ ಮಾಡಿ ಮತ್ತೆ ನೀವು ಒಳ್ಳೆಯ ವಿದ್ಯೆಗಳನ್ನು ಹೋಗಿ ಒಳ್ಳೆ ಸಕಾರಾತ್ಮಕವಾದ ವಿದ್ಯೆಯನ್ನು ಕಲಿಸಿ ಯಾಕಂದರೆ ನೀವು ಒಳ್ಳೆ ವಿದ್ಯೆಯನ್ನು ಕಲಿಸಿ ಆದರೆ ಅದು ನೀವು ನಿಮ್ಮ ದೇಶದ ನೀ ನಿಮ್ಮ ಮನೆ ಆಸ್ತಿ ಅಲ್ಲ ನೀವು ದೇಶದ ಆಸ್ತಿಗಳಾಗ್ತೀರಿ ಅದರಿಂದ ದೇಶ ದೇಶದ ಆಸ್ತಿಗಳಾಗಬೇಕು ಒಳ್ಳೆಯ ವಿದ್ಯಾವಂತರಾಗಬೇಕು ಒಳ್ಳೆ ಬುದ್ಧಿವಂತರಾಗಬೇಕು ಒಂದು ದೇಶಕ್ಕೆ ಕೀರ್ತಿಯನ್ನು ತರಬೇಕು ನಿಮ್ಮ ಅದರಲ್ಲೂ ನಮ್ಮ ಟೀಚರ್ಸ್ ಇದ್ದಾರಲ್ಲ ಆ ಟೀಚರ್ಸನ್ನು ಬಹಳ ನಾನು ಗೌರವ ಮಾಡಲು ಉಪಾಧ್ಯಾಯನಾಗಿ ನಾನು ಒಂದು ವರ್ಷ ಉಪಾಧ್ಯಾಯ ವೃತ್ತಿಯಲ್ಲಿ ಕೆಲಸ ಮಾಡಿ ಬಂದಿರತಕ್ಕಂಥವನು ನಾವು ಮೂರು ವರ್ಗಗಳನ್ನು ನಾನು ಗೌರವಿಸ್ತೇನೆ ಹೇಳಿದ್ರೆ ಒಂದು ಉಪಾಧ್ಯಾಯ ವರ್ಗ ಒಂದು ಸೈನಿಕರ ವರ್ಗ ಮತ್ತು ಒಂದು ರೈತರ ವರ್ಗ ಉಪಾಧ್ಯಾಯರು ಏನು ಹೇಳ್ಕೊಡ್ತಾರೋ ಮಕ್ಕಳು ಅದನ್ನೇ ಕಲಿತಾರೆ ರೈತರು ಏನು ಬಿತ್ತುತ್ತಾರೋ ಅದನ್ನ ಬೆಳೀತಾರೆ ಅದನ್ನು ಬೇರೆ ಆಗಲ್ಲ ನನ್ನ ವೃತ್ತಿ ಬೇರೆ ನಾನು ಯಾವುದೋ ನಾನು ಕೇಸ್ ಗೆಲ್ಲಬೇಕು ಯಾವುದೋ ಜಡ್ಜನ್ನು ಆಮರಿಸೋದು ಅಥವಾ ವಿಟ್ನೆಸ್ನ ಆಮರಿಸೋದು ಏನೋ ಒಂದು ಕೆಲಸ ಮಾಡ್ತೀನಿ ಆದರೆ ನಿಮ್ಮ ಕೆಲಸ ಅದಲ್ಲ ಅದರಿಂದ ಬ ನಿಮಗೆ ಭಗವಂತ ಅದನ್ನು ಪಾಲಿಸಿರ್ತಕ್ಕಂಥದ್ದು ನಮ್ಮ ಟೀಚರ್ಸ್ಗೆ ಇವತ್ತು ಕೆಲ ಭಾಳಷ್ಟು ಜನ ಟೀಚರ್ಸಾಗಿ ಉಳಿದಿಲ್ಲ ಕೆಲವು ವರ್ಷತನ ಆದರೆ ಇವತ್ತು ನಿಮಗೆ ಕೊಟ್ಟಿರ್ತಕ್ಕಂಥ ಆ ವೃತ್ತಿ ಇದೇನಿದೆ ನಿಮ್ಮ ವೃತ್ತಿಗೂ ನಿಮಗೆ ಬರ್ತಕ್ಕಂಥ ಸಂಬಳಕ್ಕೂ ನೀವು ತಲೆ ಮಾಡಬಾರ್ದು ಆದರೆ ನಿಮಗೆ ಕೊಟ್ಟಿರ್ತಕ್ಕಂಥ ವೃತ್ತಿಯನ್ನು ನೀವು ಏನು ಇವತ್ತು ಯಾರೇ ಅಬ್ದುಲ್ ಕಲಾಂ ಆಗ್ಬೋದು ಅಥವಾ ಇನ್ನು ಯಾರೇ ಆಗಲಿ ದ್ರೌಪದಿ ಮುರ್ಮು ಆಗ್ಬೋದು ಅಥವಾ ನರೇಂದ್ರ ಮೋದಿ ಆಗಿರ್ಬೋದು ಇನ್ನು ಬೇರೆ ಯಾರಾದರೂ ಆಗಲಿ ಒಬ್ಬ ಟೀಚರಿಂದ ರೂಪುಗೊಂಡು ಹೋಗಿರ್ತಕ್ಕಂಥ ಆ ವ್ಯಕ್ತಿಗಳಲ್ಲಿರ್ತಾರೆ ಅದರಿಂದ ಆ ವ್ಯಕ್ತಿತ್ವವನ್ನು ರೂಪಿಸಿ ನೀವು ಮಕ್ಕಳನ್ನು ಒಳ್ಳೆ ವ್ಯಕ್ತಿತ್ವ ರೀತಿಯಲ್ಲಿ ತಯಾರು ಮಾಡ್ತಕ್ಕಂಥ ಜವಾಬ್ದಾರಿಯಲ್ಲಿ ತಮ್ಮದಿದೆ ಆ ರೀತಿ ಮಾಡ್ತಾ ಇದ್ದೀರಿ ಅಂತ ಹೇಳಿ ನಂಬುತ್ತಾ ಈ ಒಂದು ಕಾರ್ಯಕ್ರಮಕ್ಕೆ ನನಗೆ ಈ ಅವಕಾಶವನ್ನು ಕೊಟ್ಟಂತ ನಿಮ್ಮೆಲ್ಲರಿಗೂ ನಾನು ಒಂದಷ್ಟೇ ನನ್ನ ಮಾತನ್ನು ಮುಗಿಸಿದ್ದೀನಿ